ಇವತ್ತು ಸನ್ಮಾನ್ಯ ಸಂಸದರಾಗಿರತಕ್ಕಂಥ ಬ್ರಿಜೇಶ್ ಚೌಟಾರವರು ನಮ್ಮ Sullia ದಲ್ಲಿ ಒಂದು ವಿನೂತನವಾಗಿರತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎಂಬುದನ್ನು ನಾನು ಮಾಧ್ಯಮಗಳ ಮೂಲಕ ತಿಳಿದುಕೊಂಡಿದ್ದೇನೆ. ವಾಸ್ತವವಾಗಿ BJP ಸರ್ಕಾರ ಈ ಹಿಂದೆ 2014ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗ ನಮ್ಮ ಯುವಕ ಯುವತಿಯರು ಉದ್ಯೋಗವನ್ನು ಅರಸಿಕೊಂಡಿರತಕ್ಕಂಥ ಸಂದರ್ಭದಲ್ಲಿ ವರ್ಷಕ್ಕೆ ಲಕ್ಷಗಟ್ಟಲೆ ಉದ್ಯೋಗಗಳನ್ನು BJP ಸರ್ಕಾರ ಬಂದರೆ ನಾವು ಸೃಷ್ಟಿಸುತ್ತೇವೆ ಎಂಬ ಭರವಸೆಯನ್ನು ಕೊಟ್ಟು ಯುವಕ ಯುವತಿಯರನ್ನು ತಮ್ಮ ಪಕ್ಷದ ಕಡೆಗೆ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಮಾಡಿ ಅಧಿಕಾರಕ್ಕೆ ಬಂದಿರುವುದನ್ನು ನಾವು ಕಂಡಿದ್ದೇವೆ. ಅಧಿಕಾರಕ್ಕೆ ಬಂದಾದ ನಂತರ ಏನಾಯಿತು ಅಂತಲೂ ಕೂಡ ನಾವು ವಿಮರ್ಶೆಯನ್ನು ಮಾಡಿದಾಗ, ಅಧಿಕಾರಕ್ಕೆ ಬಂದು ಉದ್ಯೋಗವನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಅವರಿಗೆ ಉದ್ಯೋಗ ಕೊಡುವುದರ ಬದಲು ಪಕೋಡ ಬೇಜೋ ಎಂಬ ಹೊಸ ಅಭಿಯಾನವನ್ನು BJPಯವರು ಪ್ರಾರಂಭವನ್ನು ಮಾಡಿದರು. ಅದರಿಂದ ಏನು ಫಲಿತಾಂಶ ಆಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಅದೇ ರೀತಿ ಇವತ್ತು ನಮ್ಮ ಸಂಸದರು ಮಾಡಿಕೊಂಡಿರುವಂಥ ಹೊಸ ಅಭಿಯಾನದ್ದು ಅದೇ ರೀತಿ ಅದೇ ದಿಕ್ಕಿನತ್ತ ಸಾಗುತ್ತಿದೆ ಅನ್ನುವಂಥದ್ದು ನಮಗೆ ಗೋಚರ ಆಗ್ತಾ ಇದೆ. ವಾಸ್ತವವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಕಾಫಿ ಬೆಳೆಯನ್ನು ಮಾಡುವಂಥದ್ದಕ್ಕೆ ಇಷ್ಟರ ತನಕ ಕೃಷಿಕರು ಒಂದು ಪ್ರಯತ್ನವನ್ನು ಮಾಡಿರುವುದಿಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ಕಾಫಿ ಬೆಳೆ ಒಂದು ರೀತಿಯ ತಂಪು ಅಥವಾ ಕೋಲ್ಡ್ ಇರತಕ್ಕಂಥ ಹವಾಮಾನ, ಅದಕ್ಕೆ ಎಸ್ಪೆಷಲಿ ಮಡಿಕೇರಿ ಭಾಗ, ಸಕಲೇಶ್ಪುರ ಭಾಗ, ಹೀಗೆ ಆ ಭಾಗದಲ್ಲಿ ತಂಪು ಹವೆ ಇರತಕ್ಕಂಥ ಭಾಗದಲ್ಲಿ ಈ ಕಾಫಿ ಗಿಡಗಳು ಬೆಳೆಯತಕ್ಕಂಥದ್ದು, ಕಾಫಿ ಫಸಲು ಬರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ನಮ್ಮ ಭಾಗದಲ್ಲಿ ಬಹಳ ಬಿಸಿಲು ವಾತಾವರಣ, ಒಣ ಹವೆ ಇರತಕ್ಕಂಥದ್ದು. ಒಣ ಹವೆಯಲ್ಲಿ ಹೂವು ಬಿಡುತ್ತದೆ ಹೊರತು ಅದರಲ್ಲಿ ಕಾಯಿ ಬರುವಂಥದ್ದನ್ನು ನಾವು ಕಂಡಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಅಡಿಕೆ ಬೆಳೆಗಾರರು ತಮ್ಮ ಅಡಿಕೆ ತೋಟವನ್ನು ಹಳದಿ ರೋಗದಿಂದ ಕಳ್ಕೊಂಡಿದ್ದಾರೆ. ಹಳದಿ ರೋಗಕ್ಕೆ ಸರಿಯಾಗಿರತಕ್ಕಂಥ, ಹಳದಿ ರೋಗವನ್ನು ಗುಣಪಡಿಸತಕ್ಕಂತಹ ಏನು ಔಷಧವನ್ನು ಕಂಡು ಹುಡುಕಬೇಕು ಮತ್ತು ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಕೃಷಿಕರಿಗೆ ವರ್ತನೆಯನ್ನು ಮಾಡಬೇಕೇ, ಕೃಷಿಕರಿಗೆ ಏನು ಮೆಡಿಸಿನನ್ನು ಅಥವಾ ಔಷಧವನ್ನು ಒದಗಿಸಿಕೊಡ್ಬೇಕೇ ಹೊರತು ಅದರ ಮಧ್ಯದಲ್ಲಿ ಬೇಡ, ನಿಮಗೆ ಅಡಿಕೆ ಗಿಡ ಬೇಡ, ನೀವು ಕಾಫಿ ಗಿಡ ಬೆಳೆಯಿರಿ ಅನ್ನುವಂಥ ಒಂದು ಅಭಿಯಾನವನ್ನು ಬಹಳ ಭಾರಿ ಒಂದು ರಂಗಿನ ಹೆಸರನ್ನು ಇಟ್ಕೊಂಡಿದ್ದಾರೆ. ಕಾಪಿಕೋ ಅನ್ನುವಂಥ ಒಂದು ರಂಗಿನ ಹೆಸರನ್ನು ಇಟ್ಟುಕೊಂಡು ಇವತ್ತು ನಮ್ಮ ಸಂಸದರು ಒಂದು ವಿನೂತನವಾಗಿರತಕ್ಕಂಥ ಪ್ರಯತ್ನವನ್ನು Sullia ದಲ್ಲಿ ಮಾಡಿದ್ದಾರೆ. ಇದು ನನಗೆ ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಂದು ನಮ್ಮ ರೈತರುಗಳನ್ನು ನಯವಾಗಿ ನಯವಾಗಿ ಒಂದು ರಂಗಿನ ಹೆಸರನ್ನು ಇಟ್ಟು ಮೋಸ ಮಾಡತಕ್ಕಂಥ ಒಂದು ಪ್ರಯತ್ನಕ್ಕೆ ಒಂದು ರೀತಿಯಲ್ಲಿ ಕೈ ಹಾಕಿದ್ದಾರೆ. ಮತ್ತು ತನ್ನ ಮುಂದಿನ 4 ವರ್ಷಗಳ ಅವಧಿ ಏನಿದೆಯೋ ಆ ಮುಂದಿನ 4 ವರ್ಷಗಳ ತನಕ ಕಾಪಿಕೋ ಕಾಪಿಕೋ ಅನ್ನುವಂಥ ಒಂದು ಚಳವಳಿಯನ್ನೇ, ಒಂದು ಅಭಿಯಾನವನ್ನೇ ಪ್ರಾರಂಭ ಮಾಡಿ ನಮ್ಮ ರೈತರು ಮತ್ತೆ ಬಹುಶಃ ಹೇಗೆ ಯುವಕರು ಉದ್ಯೋಗ ಸೃಷ್ಟಿಯಾಗಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಉದ್ಯೋಗ ಸಿಗುತ್ತದೆ ಅನ್ನುವಂಥ ಭರವಸೆಯನ್ನು ಇಟ್ಟುಕೊಂಡಿರತಕ್ಕಂಥವ್ರ ಆಕಾಶವನ್ನು ನೋಡುವಂಥ ಪರಿಸ್ಥಿತಿ ಏನಾಗಿತ್ತೋ, ಬಹುಶಃ ನಮ್ಮ ರೈತರು ಕೂಡ ಅದೇ ರೀತಿಯ ಒಂದು ಬಹುಶಃ ಆಕಾಶವನ್ನು ನೋಡತಕ್ಕಂಥ ಸಂದರ್ಭಗಳು ಕೂಡ ಈ ಒಂದು ಕಾಪಿಕೋ ಅಭಿಯಾನದಿಂದ ಬರುತ್ತದೆ ವಿನಃ ಇದರಿಂದ ಬೇರೆ ಪ್ರಯೋಜನ ಆಗುವಂಥದ್ದು ಕಷ್ಟ ಸಾಧ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಅಭಿಪ್ರಾಯಿಸ್ತೇನೆ.